ನಮಸ್ಕಾರ ವೀಕ್ಷಕರೇ, ಭಾರತೀಯ ಕೋರ್ಟ್ಗಳು ಹಾಗೂ ಕೆಲವೊಂದು ವಿಚಾರಗಳಲ್ಲಿ ಕೋರ್ಟ್ನ ತೀರ್ಪುಗಳ ಬಗ್ಗೆ ಚರ್ಚೆ ಸದಾ ಇದ್ದಿದೆ. ಕೆಲವೊಂದು ವಿಚಾರಗಳಲ್ಲಿ ಕೋರ್ಟ್ನ ತೀರ್ಪಿನ ಬಗ್ಗೆ ಜನರಿಂದ ತೀರಾ ಅಸಮಾಧಾನಗಳು ಬರುತ್ತೆ ಅನ್ನೋದನ್ನ ನೋಡಿದ್ದೀವಿ. ಈಗ ಅಂಥದ್ದೇ ಒಂದು ಚರ್ಚೆಗೆ ಬಾಂಬೆ ಹೈಕೋರ್ಟ್ ತೀರ್ಪು ದಾರಿ ಮಾಡಿಕೊಟ್ಟಿದೆ. ಇಂಥ ವಿಚಾರದಲ್ಲಿ ಇಂಥ ತೀರ್ಪನ್ನ ಕೊಡಬಾರದಿತ್ತು ಅಂತ ಜನರು ಅಭಿಪ್ರಾಯವನ್ನ ಪಡ್ತಾ ಇದ್ದಾರೆ. ಆದ್ರೆ ಯಾವ ಕಾರಣಕ್ಕೆ ಈ ರೀತಿಯ ತೀರ್ಪನ್ನ ಕೊಡಲಾಗಿದೆ ಅನ್ನೋದಕ್ಕೆ ಕೋರ್ಟ್ನ ನ್ಯಾಯಾಧೀಶರ ಪೀಠ ಕೂಡ ಕ್ಲಾರಿಟಿ ಕೊಟ್ಟಿದೆ. ಇನ್ನೊಂದೆಡೆ ಭಾರತದ ವಿವಿಧ ರಾಜ್ಯಗಳಲ್ಲಿ ಹರಡಿಕೊಂಡಿರೋ ಅಕ್ರಮ ಬಾಂಗ್ಲಾ ನಿವಾಸಿಗಳನ್ನ ಪತ್ತೆ ಹಚ್ಚಿ ಆಚೆ ಕಳಿಸೋ ಕೆಲಸಗಳು ಸರಾಗವಾಗಿ ಮುಂದುವರೆದಿವೆ. ಈಗ ಗುಜರಾತ್ನಲ್ಲಿ ನಕಲಿ ಕಾರ್ಡ್ಗಳನ್ನ ಇಟ್ಕೊಂಡು ಬೀಡು ಬಿಟ್ಟಿದ್ದವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು ಶಾಕಿಂಗ್ ವಿಚಾರಗಳು ಆಚೆಗೆ ಬರ್ತಾ ಇವೆ. ಇನ್ನು ಈ ರೀತಿ ಪತ್ತೆಯಾಗೋ ಅಕ್ರಮ ನಿವಾಸಿಗಳನ್ನೆಲ್ಲ ಆಚೆ ಕಳಿಸ್ತಾ ಇದ್ದಾರೆ ಅನ್ನೋದನ್ನ ಕೇಳಿದ್ರಿ. ಆದ್ರೆ ಯಾರು ನೋಡಿರ್ಲಿಲ್ಲ. ಈಗ ಅದಕ್ಕೂ ಕೂಡ ಪ್ರೂಫ್ ಸಿಕ್ಕಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದಲ್ಲಿ ಕೆಲವೊಂದು ವಿಚಾರಗಳು ಅಚ್ಚರಿಯಿಂದ ಕೂಡಿದ್ರು ಪ್ರಶ್ನೆ ಮಾಡಬೇಕು, ಇದು ಸರಿಯಲ್ಲ ಅಂತ ಹೇಳಬೇಕು ಅಂತ ಅನಿಸಿದ್ರು ಅದನ್ನ ಎಲ್ಲಾ ಸಲವೂ ಹೇಳೋದಕ್ಕೆ ಸಾಧ್ಯವಾಗೋದಿಲ್ಲ. ಕಾರಣ ಏನಂದ್ರೆ ಅದು ಕಾನೂನಿನ ಉಲ್ಲಂಘನೆ ಅನ್ನಿಸ್ಕೊಳ್ಬಹುದು ಅಥವಾ ಯಾವುದೇ ಒಂದು ಆಯಾಮದಲ್ಲಿ ಅದು ಸಂವಿಧಾನ ವಿರೋಧಿ ಅಂತಲೂ ಅನ್ನಿಸ್ಕೊಳ್ಬಹುದು. ಆದ್ರೆ ಕೆಲವೊಂದು ಪ್ರಕರಣಗಳಲ್ಲಿ ಇದೇ ಸರಿ, ಇದು ಸರಿಯಲ್ಲ ಅನ್ನೋದನ್ನ ಯಾರು ಬೇಕಾದ್ರೂ ಅರ್ಥೈಸಿಕೊಳ್ಳೋ ಹಾಗಿದ್ರೂ ಕೋರ್ಟ್ ತೀರ್ಪು ಬೇರೆಯದೇ ರೀತಿಯಲ್ಲಿ ಬರುತ್ತೆ. ಅದಕ್ಕೆ ಕಾರಣ ಪ್ರಕರಣದಲ್ಲಿ ಸಿಕ್ಕ ಸಾಕ್ಷಿಗಳು ಇರಬಹುದು ಅಥವಾ ಸಾಕ್ಷ್ಯಗಳ ಕೊರತೆ ಇರಬಹುದು. ಇದೆಲ್ಲದರ ಆಚೆ ತೀರ್ಪು ನೀಡುವ ನ್ಯಾಯಮೂರ್ತಿಗಳ ವೈಯಕ್ತಿಕ ಅಭಿಪ್ರಾಯ, ನಿಲುವುಗಳು ಕೂಡ ಇರಬಹುದು. ಈಗ ಅಂಥದ್ದೇ ಪ್ರಕರಣವೊಂದರಲ್ಲಿ ಬಾಂಬೆ ಹೈಕೋರ್ಟ್ ತೀರ್ಪಿಗೆ ಜನರಿಂದ ಅಸಮಾಧಾನ ಬರ್ತಾ ಇದೆ. ಖದೀಜಾ ಶೇಖ್ ಅನ್ನೋ 19 ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿನಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿರ್ತಾಳೆ. ಆಪರೇಷನ್ ಸಿಂಧೂರವನ್ನ ಹಿಂದುತ್ವ ಟೆರರಿಸಂ ಅಂತ ಕರೆದಿರ್ತಾಳೆ. ಇಂಥ ದೇಶದ್ರೋಹದ ಕೆಲಸವನ್ನ ಮಾಡಿದ್ದಕ್ಕೆ ಅವಳನ್ನ ಕಾಲೇಜಿನಿಂದ ರೆಸ್ಟ್ರಿಕೇಟ್ ಮಾಡಲಾಗಿರುತ್ತೆ. ಪೊಲೀಸರು ವಶಕ್ಕೆ ಪಡೆದಿರ್ತಾರೆ. ಈ ಸಂಬಂಧ ನಡೆದ ವಿಚಾರಣೆಯಲ್ಲಿ ಬಾಂಬೆ ಹೈಕೋರ್ಟ್ ವಿದ್ಯಾರ್ಥಿನಿಯನ್ನ ರಿಲೀಸ್ ಮಾಡೋದಕ್ಕೆ ಆದೇಶ ಕೊಟ್ಟಿದೆ. ಅಲ್ಲದೆ ಆಕೆಯನ್ನ ಬಂಧಿಸಿದ್ದ ಕಾರಣಕ್ಕೆ ಮಹಾರಾಷ್ಟ್ರ ಸರ್ಕಾರವನ್ನೇ ತರಾಟೆಗೆ ತೆಗೆದುಕೊಂಡಿದೆ. ಹೊಸದೊಂದು ಮನವಿಯನ್ನ ಸಲ್ಲಿಸಿ ಅದನ್ನ ಶೀಘ್ರವೇ ಪರಿಗಣಿಸಿ ಆಕೆಯ ರಿಲೀಸ್ಗೆ ಇನ್ನೊಂದು ತೀರ್ಪನ್ನ ಕೊಡ್ತೀವಿ ಅಂತಲೂ ಹೇಳಲಾಗಿದೆ. ಇದು ಇಡೀ ದೇಶವನ್ನ ಬೆಚ್ಚಿ ಬೀಳಿಸ್ತಾ ಇದೆ. ನೇರವಾಗಿ ಭಾರತಕ್ಕೆ ಅವಮಾನ ಮಾಡಿ ವೈರಿ ರಾಷ್ಟ್ರಕ್ಕೆ ಬೆಂಬಲ ಸೂಚಿಸುವ ಒಬ್ಬ ದೇಶದ್ರೋಹಿಯನ್ನ ರಿಲೀಸ್ ಮಾಡಿ ಅಂತ ಯಾಕೆ ಹೇಳಿದ್ರು? ಇದು ಸರಿನಾ? ಈ ರೀತಿ ಮಾಡೋದ್ರಿಂದ ದೇಶದ್ರೋಹದ ಕೆಲಸಕ್ಕೆ ಬೆಂಬಲ ಕೊಟ್ಟಂತೆ ಆಗ್ಲಿಲ್ವಾ? ಹೀಗೆ ನಾನಾ ಅಭಿಪ್ರಾಯಗಳನ್ನ ಜನರು ಹೊರ ಹಾಕ್ತಾ ಇದ್ದಾರೆ. ಆದ್ರೆ ಅದಕ್ಕೂ ಮುಂಚೆ ಕೋರ್ಟ್ನಲ್ಲಿ ಏನಾಯ್ತು ಅನ್ನೋದನ್ನ ಹೇಳ್ಬಿಡ್ತೀವಿ. ವಿಚಾರಣೆ ಕೈಗೆತ್ತಿಕೊಂಡ ನ್ಯಾಯಾಧೀಶರು ಆಕೆಯನ್ನ ಬಂಧಿಸಿದ್ದಕ್ಕೆ ತರಾಟೆಯನ್ನ ತೆಗೆದುಕೊಳ್ತಾರೆ. ಆಕೆ ಇನ್ನು ವಿದ್ಯಾರ್ಥಿನಿ, ಹೇಗೆ ನೀವು ಅವಳನ್ನ ಬಂಧಿಸ್ತೀರಾ? ಆಕೆ ಮಾಡಿದ ತಪ್ಪಿಗೆ ಆಕೆಯನ್ನ ಕಾಲೇಜಿನಿಂದ ರೆಸ್ಟ್ರಿಕೇಟ್ ಮಾಡಿದ್ದಾರೆ, ಆದ್ರಿಂದ ಬಂಧಿಸುವ ಅಗತ್ಯತೆ ಇಲ್ಲ, ಹೊಸ ಬೇಲ್ ಮನವಿ ತನ್ನಿ ಅಂತ ಹೇಳುತ್ತೆ. ಬಳಿಕ ಆಕೆಯನ್ನ ರೆಸ್ಟ್ರಿಕೇಟ್ ಮಾಡಿರೋ ಕುರಿತಂತೆ ವಿಚಾರಣೆ ನಡೆಸಿದಾಗ ಮತ್ತೆ ಕೋರ್ಟ್ ಕಾಲೇಜ್ ಆಡಳಿತ ಮಂಡಳಿಯನ್ನ ತರಾಟೆಗೆ ತೆಗೆದುಕೊಳ್ಳುತ್ತೆ.
ಆಕೆಯನ್ನ ರೆಸ್ಟ್ರಿಕೇಟ್ ಮಾಡಿದ್ದಕ್ಕೆ ಕೋಪಗೊಳ್ಳೋ ಪೀಠ, ಇದೇನಿದು ನೀವು ಮಾಡಿರೋದು? ಒಬ್ಬ ವಿದ್ಯಾರ್ಥಿನಿ ಜೀವನವನ್ನೇ ನೀವು ಹಾಳು ಮಾಡ್ತಾ ಇದ್ದೀರಲ್ವಾ? ಯಾವ ಸೀಮೆಯ ಕ್ರಮ ಇದು? ಯಾರಾದರೂ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರೆ ನೀವು ಅವರ ಜೀವನವನ್ನೇ ಹಾಳು ಮಾಡಿಬಿಡ್ತೀರಾ? ಅದು ಹೇಗೆ ನೀವು ಅವಳನ್ನ ರೆಸ್ಟ್ರಿಕೇಟ್ ಮಾಡ್ತೀರಾ? ಈ ನಿರ್ಧಾರ ಕೈಗೊಳ್ಳೋದಕ್ಕೂ ಮುನ್ನ ಆಕೆ ಬಳಿ ಚರ್ಚೆ ಮಾಡಿದ್ದೀರಾ? ನಿಮ್ಮ ಶಿಕ್ಷಣ ಸಂಸ್ಥೆಯ ಉದ್ದೇಶ ಏನು? ನಿಮ್ಮ ಸಂಸ್ಥೆ ಇರೋದು ವಿದ್ಯಾರ್ಥಿಗಳನ್ನ ಸುಶಿಕ್ಷಿತರನ್ನಾಗಿ ಮಾಡೋದಕ್ಕೆ. ಆದರೆ ನೀವು ಕ್ರಿಮಿನಲ್ಗಳನ್ನ ತಯಾರಿ ಮಾಡ್ತಾ ಇದ್ದೀರಾ. ನಿಮಗೆ ಆಕೆ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋ ಉದ್ದೇಶ ಇದ್ದಿದ್ದು ನಮಗೆ ಗೊತ್ತಾಗಿದೆ. ಹಾಗಂತ ಅವಳ ಎಕ್ಸಾಮ್ಗೆ ಕೊಕ್ಕೆ ಹಾಕುವ ಅಧಿಕಾರ ನಿಮಗೆ ಇಲ್ಲ. ಆಕೆಗೆ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಡಬೇಕು ಅಂತ ಕಾಲೇಜಿಗೆ ಕೋರ್ಟ್ ಪೀಠ ಬೈದಿದೆ. ಅಂದಹಾಗೆ ಈ ಮಟ್ಟದ ಎಚ್ಚರಿಕೆಯನ್ನ ಕೋರ್ಟ್ ಕಾಲೇಜಿಗೆ ಕೊಟ್ಟಿದ್ದು ದೇಶದ್ರೋಹದ ಹೇಳಿಕೆ ಕೊಟ್ಟು ಆಪರೇಷನ್ ಸಿಂಧೂರ್ಗೆ ಹಿಂದೂ ಉಗ್ರ ಅಂತ ಹೇಳಿಕೆ ಕೊಟ್ಟ ವಿದ್ಯಾರ್ಥಿನಿಯ ಪರವಾಗಿ. ಈ ಹೊತ್ತಲ್ಲಿ ಕಾಲೇಜ್ ಪರ ವಾದ ಮಾಡ್ತಾ ಇದ್ದ ವಕೀಲರು ದೇಶದ ಹಿತಾಸಕ್ತಿಯ ದೃಷ್ಟಿಯಿಂದ ಅನ್ನೋ ಮಾತನ್ನ ಹೇಳ್ತಾರೆ. ಇದರಿಂದ ಇನ್ನಷ್ಟು ಕೋಪಗೊಳ್ಳೋ ನ್ಯಾಯಾಧೀಶರು, ಯಾವುದು ದೇಶದ ಹಿತಾಸಕ್ತಿ? ಆಕೆ ಈಗಾಗಲೇ ಕ್ಷಮೆ ಕೇಳಿ ತನ್ನ ಉದ್ದೇಶವನ್ನ ಹೇಳಿದ್ದಾಳೆ ತಾನೆ. ನೀವು ಈ ರೀತಿ ಮಾಡಿ ಅವರನ್ನೆಲ್ಲ ಕ್ರಿಮಿನಲ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಈ ರಾಜ್ಯದ ಉದ್ದೇಶ ಏನು? ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು. ಈ ರೀತಿಯ ನಿರ್ಧಾರಗಳನ್ನ ತೆಗೆದುಕೊಂಡು ಅವರನ್ನ ಕ್ರಿಮಿನಲ್ ಮಾಡಬಾರದು ಅಂತ ಎಚ್ಚರಿಕೆ ಕೊಟ್ಟಿದೆ. ಇದಾದ ಬಳಿಕ ಮತ್ತೆ ವಾದ ಮುಂದುವರಿಸುವ ಶಿಕ್ಷಣ ಸಂಸ್ಥೆ ಪರ ವಕೀಲರು, ಆಕೆಯನ್ನ ಪರೀಕ್ಷೆಯಿಂದ ವಂಚಿತಗೊಳಿಸಿ ಅಂತ ಯಾರು ಹೇಳ್ತಾ ಇಲ್ಲ. ಪೊಲೀಸರ ಸಮ್ಮುಖದಲ್ಲಿ ಆಕೆ ಪರೀಕ್ಷೆಗಳನ್ನ ಬರೆಯಲಿ ಅಂತ ಮನವಿ ಮಾಡ್ತಾರೆ. ಇದಕ್ಕೆ ಮತ್ತಷ್ಟು ಕೋಪಗೊಳ್ಳೋ ನ್ಯಾಯಮೂರ್ತಿಗಳು, ಇದೇನಿದು? ಆಕೆ ಏನು ಕ್ರಿಮಿನಲ್ ಅಲ್ಲ. ಪೊಲೀಸ್ ಸಮ್ಮುಖದಲ್ಲಿ ಎಕ್ಸಾಮ್ ಬರೀತೀನಿ ಅಂತ ಆಕೆ ನಮ್ಮ ಬಳಿ ಕೇಳ್ಕೊಂಡಿಲ್ಲ. ಮೊದಲು ಆಕೆ ರಿಲೀಸ್ ಆಗ್ಬೇಕು. ಆಕೆಯನ್ನ ಪರೀಕ್ಷೆಯಿಂದ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಆಕೆ ಎಕ್ಸಾಮ್ ಬರೆಯುವಾಗ ಆಕೆ ಸುತ್ತಮುತ್ತ ಯಾವ ಪೊಲೀಸರು ಇರಬಾರದು ಅನ್ನೋ ಖಡಕ್ ಆದೇಶವನ್ನ ಕೊಟ್ಟಿದೆ. ಇದು ಕೋರ್ಟ್ನಲ್ಲಿ ನಡೆದಿದ್ದು. ಇದನ್ನ ನೋಡಿದ ಮೇಲೆ ಜನರು ಹಲವು ರೀತಿಯಲ್ಲಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ದೇಶದ್ರೋಹದ ಕೆಲಸ ಮಾಡುವವರಿಗೆ ಇಷ್ಟೊಂದು ಮಾನ್ಯತೆ ಕೊಡಬೇಕಾ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಂದ್ಹಾಗೆ ಇಲ್ಲಿ ಜನರು ಕೋರ್ಟ್ ತೀರ್ಪಿಗೆ ಅಸಮಾಧಾನವನ್ನ ಹೊರಡಿಸೋದಕ್ಕೆ ಹಲವು ಕಾರಣಗಳಿವೆ. ಮೊದಲನೆಯದಾಗಿ ಆಕೆ ವಿದ್ಯಾರ್ಥಿನಿ ಅನ್ನೋ ಕಾರಣಕ್ಕೆ ಕಾಳಜಿ ತೋರಿಸ್ತಾ ಇದ್ದಾರೆ. ವಿದ್ಯಾರ್ಥಿ ಜೀವನ ಹಾಳಾಗಬಾರದು ಅನ್ನೋದು ಸರಿಯೇ, ಆದ್ರೆ ಯಾವ ಪ್ರಕರಣದಲ್ಲಿ? ವೈರಿ ರಾಷ್ಟ್ರಕ್ಕೆ ಜೈ ಅನ್ನೋ ಮಾತು ಬರುತ್ತೆ ಅಂದ್ರೆ ಆಕೆ ಉದ್ದೇಶ ಏನು? 19 ವರ್ಷ ಅಂದ್ರೆ ಆಕೆಗೆ ವೋಟಿಂಗ್ ಪವರ್ ಇದೆ. ತೀರಾ ಅಪ್ರಬುದ್ಧ ಅಥವಾ ಹುಡುಗಾಟದ ವಯಸ್ಸಲ್ಲ. ಇಂಥವಳ ಬೆನ್ನಿಗೆ ನಿಂತು ದೇಶದ ಹಿತಾಸಕ್ತಿಯನ್ನ ಕುಗ್ಗಿಸೋ ಅವಶ್ಯಕತೆ ಇತ್ತ? ಅಲ್ಲದೆ ಆಕೆಗೆ ಆಕೆಯ ಅಭಿಪ್ರಾಯ ಹೇಳ್ಕೊಳ್ಳೋ ಹಕ್ಕಿದೆ ಅಂತಿದ್ದಾರೆ. ಆದ್ರೆ ಇಂಥ ಅಭಿಪ್ರಾಯಗಳಿಗೆ ಬೆಂಬಲ ಕೊಡ್ಬೇಕಾ? ಹುಟ್ಟಿಸಿದ ದೇಶದ ವಿರುದ್ಧ ಮಾತನಾಡೋದೆಲ್ಲ ಒಂದು ಅಭಿಪ್ರಾಯನ? ಇಂಥವರನ್ನ ರಕ್ಷಿಸುವ ಮೂಲಕ ನಾಳೆ ಸಾವಿರಾರು ಎಳೆಯ ದೇಶದ್ರೋಹಿಗಳು ಹುಟ್ಕೊಳ್ತಾರೆ ಅನ್ನೋ ಪರಿಜ್ಞಾನ ನಿಮಗೆ ಇಲ್ವಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂಥ ದೇಶದ್ರೋಹದ ಕೆಲಸಗಳನ್ನ ಗಂಭೀರವಾಗಿ ಪರಿಗಣಿಸಿ ಆದಷ್ಟು ಬೇಗ ಕಡಿವಾಣ ಹಾಕಲೇಬೇಕಿದೆ ಅಂತ ಜನರು ತಮ್ಮ ಅನಿಸಿಕೆಯನ್ನ ಹೇಳ್ತಾ ಇದ್ದಾರೆ. ಇನ್ನು ಇದೆಲ್ಲದರ ಜೊತೆಗೆ ಭಾರತಕ್ಕೆ ಕಂಟಕವಾಗಿರೋ ಅಕ್ರಮ ಬಾಂಗ್ಲಾ ವಲಸಿಗರ ವಿಚಾರದಲ್ಲೂ ತಲಾಶ್ ಮುಂದುವರೆದಿದೆ. ಈಗ ಗುಜರಾತ್ನ ಜಲಾಲ್ಪುರದಲ್ಲಿ ಜೆಸೋರ್ ಹಾಗೂ ಬೆನಾಪೋಲೆ ಗಡಿ ದಾಟುವ ಹೊತ್ತಲ್ಲಿ ಸುಮಾರು 30 ಜನ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಪೊಲೀಸರು ವಶಪಡಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿದ್ದಾರೆ.
ಆತಂಕದ ವಿಚಾರ ಏನಂದ್ರೆ, ಇವರೆಲ್ಲರೂ ಪೊಲೀಸರು ಹಿಡಿದ ತಕ್ಷಣ ಆಧಾರ್ ಕಾರ್ಡ್ ಹಾಗೂ ಇತರೆ ಕಾರ್ಡ್ಗಳನ್ನ ತೋರಿಸಿದ್ದಾರೆ. ಕೂಲಂಕುಷವಾಗಿ ಪರಿಶೀಲನೆ ಮಾಡಿದಾಗ ಅದೆಲ್ಲವೂ ನಕಲಿ ಅನ್ನೋದು ಗಮನಕ್ಕೆ ಬಂದಿದೆ. ಇವರೆಲ್ಲರಿಗೂ ನಕಲಿ ಆಧಾರ್ ಕಾರ್ಡ್ ಮಾಡಿಸಿಕೊಡ್ತಾ ಇದ್ದ ಬ್ರೋಕರ್ಗಳು ಅಹಮದಾಬಾದ್ನಲ್ಲಿ ಇದ್ರು ಅನ್ನೋದು ಗೊತ್ತಾಗಿದೆ. ಇನ್ನು ಅಲ್ಲೂ ಕೂಡ ಪೊಲೀಸರು ರೇಡ್ ನಡೆಸಿದ್ದು, 5 ಆಟೋ ಸೇರಿ ಈ ದಂಧೆಯಲ್ಲಿ ಭಾಗಿಯಾಗಿದ್ದ ಹಲವರನ್ನ ವಶಕ್ಕೆ ಪಡೆಯೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಮುಲಾಜಿಲ್ಲದೆ ಇವರನ್ನೆಲ್ಲ ಆಚೆ ಕಳಿಸಬೇಕು ಅಂತ ಎಲ್ಲರೂ ಅಭಿಪ್ರಾಯ ಪಡ್ತಾ ಇದ್ದಾರೆ. ಇನ್ನು ಈ ನಕಲಿ ಕಾರ್ಡ್ ಮಾಡಿಕೊಡೋ ಬ್ರೋಕರ್ಗಳನ್ನ ಸರಿಯಾಗಿ ವಿಚಾರಣೆ ನಡೆಸಿದ್ರೆ ಇವರ ನೆಟ್ವರ್ಕ್ ಎಲ್ಲೆಲ್ಲಿ ಆಕ್ಟಿವ್ ಆಗಿದೆ ಹಾಗೂ ದೇಶದ್ರೋಹದ ಕೆಲಸಕ್ಕೆ ಇವರ ನೆಟ್ವರ್ಕ್ ಎಷ್ಟು ಅನ್ನೋ ಮಾಹಿತಿಗಳೆಲ್ಲ ರಿವೀಲ್ ಆಗ್ಬೇಕಿದೆ. ಬಿಜೆಪಿ ಆಡಳಿತ ಇರೋ ಎಲ್ಲಾ ರಾಜ್ಯಗಳಲ್ಲೂ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹುಡುಕೋ ಕೆಲಸ ಭರದಿಂದ ಸಾಗಿದ್ದು, 60, 70 ಹೀಗೆ ಗುಂಪು ಗುಂಪಾಗಿ ಬಾಂಗ್ಲಾ ಪ್ರಜೆಗಳು ಪತ್ತೆ ಆಗ್ತಾ ಇದ್ದು ಅವರನ್ನ ಆಚೆಗೆ ಕಳಿಸಲಾಗ್ತಾ ಇದೆ. ಅಂದಹಾಗೆ ಈ ಅಕ್ರಮ ಬಾಂಗ್ಲಾ ಪ್ರಜೆಗಳು ಪತ್ತೆಯಾಗಿರೋದು ಗೊತ್ತಾಗ್ತಾ ಇದೆ, ಎಷ್ಟು ಜನರು ಸಿಕ್ಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ, ಆಚೆ ಕಳಿಸಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಆದ್ರೆ ಇವರನ್ನ ಆಚೆ ಕಳಿಸಿರೋ ದೃಶ್ಯವಾಗ್ಲಿ ಹೇಗೆ ಕಳಿಸಿದ್ರು ಅನ್ನೋದನ್ನ ಬಹುತೇಕರು ನೋಡಿರ್ಲಿಕ್ಕಿಲ್ಲ. ಈಗ ಅದರ ವಿಡಿಯೋ ಕೂಡ ರಿವೀಲ್ ಆಗ್ತಾ ಇದೆ. ಅಂದಹಾಗೆ ಈ ದೃಶ್ಯ ರಿವೀಲ್ ಮಾಡಿರೋದು ಬಾಂಗ್ಲಾದ ಸುದ್ದಿ ಮಾಧ್ಯಮಗಳು. ಪಶ್ಚಿಮ ಬಂಗಾಳ ಹಾಗೂ ಬಾಂಗ್ಲಾ ಗಡಿಯ ಮೂಲಕ ಬಿಎಸ್ಎಫ್ ಆರ್ಮಿ ಇವರನ್ನ ಆಚೆ ಕಳಿಸ್ತಾ ಇದ್ದಾರೆ. ಆದ್ರೆ ಅಲ್ಲಿಗೆ ಇವರು ಎಂಟ್ರಿ ಆಗ್ತಾ ಇದ್ದ ಹಾಗೆ ಬಾಂಗ್ಲಾ ಆರ್ಮಿ ಇವರನ್ನ ಅರೆಸ್ಟ್ ಮಾಡ್ತಾ ಇದೆ. ಈ ಸುದ್ದಿಯನ್ನ ಬಾಂಗ್ಲಾ ಟಿವಿ ಪ್ರಸಾರ ಮಾಡಿದ್ದು ಭಾರತ ಕಳಿಸ್ತಾ ಇರೋ ಜನರು ಯಾರು ಬಾಂಗ್ಲಾದವರಲ್ಲ, ಅವರೆಲ್ಲರೂ ಭಾರತೀಯರೇ ಅಂತ ಹೇಳೋದಕ್ಕೆ. ಇದೆಂತ ದುರಂತ ಅಲ್ವಾ? ಇಲ್ಲಿ ಎಲ್ಲಾ ರೀತಿಯ ವೆರಿಫಿಕೇಶನ್ ಮಾಡಿದ್ಮೇಲೆನೆ ಅವರನ್ನ ಆಚೆಗೆ ಕಳಿಸ್ತಾ ಇದ್ದಾರೆ ಅನ್ನೋದು ವಾಸ್ತವ. ತನ್ನ ಪ್ರಜೆಗಳನ್ನೇ ಸೇರಿಸ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡೋ ಗತಿಗೆಟ್ಟವರಿಗೆಲ್ಲ ಒಂದು ದೇಶ ಬೇಕಾ ಅಂತ ಜನರು ಕೇಳ್ತಾ ಇದ್ದಾರೆ. ಈ ದೃಶ್ಯಗಳನ್ನ ನೋಡಿದ್ಮೇಲೆ ಅಪ್ಪಟ ಭಾರತೀಯರಿಗೆ ದೊಡ್ಡ ಸಮಾಧಾನ ಆಗ್ತಾ ಇದೆ. ಒಟ್ನಲ್ಲಿ ನಮ್ಮ ದೇಶದ ಒಳಗೆ ಅಕ್ರಮ ವಲಸಿಗರೂ ಇದ್ದಾರೆ, ಇಲ್ಲೇ ಇದ್ದು ವೈರಿಗಳಿಗೆ ಜೈಯನ್ನೋ ಅಸಹ್ಯಗಳೂ ಇವೆ. ಅಂತ ಅಸಹ್ಯಗಳನ್ನ ಹೊಸಕಿ ಹಾಕೋದನ್ನ ಬಿಟ್ಟು ಅವರ ಪರವಾಗಿ ತೀರ್ಪು ಕೊಡ್ತಾ ಇರೋದಕ್ಕೆ ಜನರಿಗೆ ಅಸಮಾಧಾನ ಆಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.